ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ದಿನ ನನ್ನ ಸ್ನೇಹಿತೆಯಾದ ವೀಣಾ ಅಮರ್ನಾಥ್ ಅವ್ರ ಮನೆಯಲ್ಲಿ ನಡೆದಂತಹ ವಿಷ್ಣು ಮತ್ತು ಲಲಿತಾ ಸಹಸ್ರನಾಮದ ಪಾರಾಯಣದ ವ್ಲಾಗ್ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹಾಗೆ ಈ ಒಂದು ವಿಷ್ಣು ಮತ್ತು ಲಲಿತಾ ಸಹಸ್ರನಾಮದ ಬಗ್ಗೆ ಚುಟುಕಾಗಿ ನನ್ನ ಒಂದು ಎರಡು ಮಾತುಗಳನ್ನ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಲಿತ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ಅಂದರೆ ವಿಷ್ಣುವಿನ ಮತ್ತು ಲಲಿತಾಂಬಿಕೆಯ ಸಾವಿರ ನಾಮಗಳ ಒಂದು ಪಠಣೆ ಅಂತ ಹೇಳ್ಬೋದು. ಲಲಿತ ಸಹಸ್ರನಾಮಕ್ಕೆ ಸಮನಾದಂತಹ ಸ್ತೋತ್ರ ಹಿಂದೆ ಇರಲಿಲ್ಲ, ಮುಂದೆ ಇರೋದೂ ಇಲ್ಲ. ಲಲಿತ ಲಲಿತ ಸಹಸ್ರನಾಮದ ಪ್ರತಿಯೊಂದು ನಾಮದ ಪ್ರತಿಯೊಂದು ನಾಮದಲ್ಲಿ ರಹಸ್ಯವಾದ ಬೀಜಾಕ್ಷರಗಳು ಅಡಕವಾಗಿದೆ. ಇದೊಂದು ಅತ್ಯಂತ ಶಕ್ತಿಶಾಲಿಯಾದ ಸ್ತೋತ್ರ ಆಗಿದ್ದು, ಬೇರೆ ಯಾವ ಮಂತ್ರ ಹಾಗೂ ಸ್ತೋತ್ರಗಳಿಂದ ಆಗದಂತಹ ಕಾರ್ಯಗಳು ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ನಮಗೆ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಲಲಿತ ಸಹಸ್ರನಾಮದ ಪಠಣ ಒಂದು ಕಠಿಣ ತಪಸ್ಸಿಗೆ ಸಮಾನ ಅಂತ ಕೂಡ ಹೇಳ್ತಾರೆ. ಇದನ್ನು ಪಠಿಸಿದ ಪಠಿಸಿದರೆ ಧಾರ್ಮಿಕ ಕ್ಷೇತ್ರಗಳನ್ನು ದರ್ಶನ ಪಡೆದ ಹಾಗೆ ಮತ್ತು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದಷ್ಟು ಮತ್ತು ದಾನ ಧರ್ಮಗಳನ್ನು ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದಲ್ಲದೆ ಪವಿತ್ರವಾದ ಗಂಗೆಯ ನದಿ ತೀರದಲ್ಲಿ ಮಾಡುವಂತಹ ಅಶ್ವಮೇಧ ಯಾಗಕ್ಕಿಂತಲೂ ಉತ್ತಮ ಫಲವನ್ನು ಇದು ನೀಡುತ್ತದೆ ಅಂತ ಶಾಸ್ತ್ರ ಹೇಳುತ್ತದೆ. ಇದನ್ನು ಪಠಣೆ ಪಾರಾಯಣ ಪಠಣೆ ಮಾಡೋದ್ರಿಂದ ಮಾಡಿಸೋದ್ರಿಂದ ನಮಗೆ ಆರೋಗ್ಯಕರವಾದ ಜೀವನ, ಚಿಂತಿತ ಕಾರ್ಯಗಳು ಮತ್ತು ಲಕ್ಷ್ಮಿಯು ಸ್ಥಿರವಾಗಿ ನಿಲ್ಲುತ್ತಾಳೆ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಬನ್ನಿ ಹಾಗಾದರೆ ನೋಡೋಣ ಇದನ್ನು ಲಲಿತ ಸಹಸ್ರನಾಮನ ಮತ್ತು ವಿಷ್ಣು ಸಹಸ್ರನಾಮವನ್ನು ಯಾವ ರೀತಿಯಾಗಿ ನನ್ನ ಫ್ರೆಂಡ್ ಮನೆಯಲ್ಲಿ ಪಾರಾಯಣ ಮಾಡಿದ್ರು ಅಂತ ನೋಡ್ತಾ ಹೋಗೋಣ.
ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಹಾಮಂತ್ರಸ್ಯ ವಶಿನ್ಯಾದಿವಾಕ್ಯಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ಭಾಗವಕೋಟೇತಿ ಬೀಜಂ ಮಧ್ಯಕೋಟೇತಿ ಶಕ್ತಿಃ ಶಕ್ತಿಕೋಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ
ಮಾಪೇನ ವಕ್ಷೋರುರಾಮ.
ಓಂ ಶರ್ಮದಾಯಿನ್ಯೈ ನಮಃ. ಓಂ ಶಾಂಕರ್ಯೈ ನಮಃ. ಓಂ ಶ್ರೀಕರ್ಯೈ ನಮಃ. ಓಂ ಸಾಧ್ವೈ ನಮಃ. ಓಂ ಶರಶ್ಚಂದ್ರ ನಿವಾನನಾಯೈ ನಮಃ. ಓಂ ಶಾತೋದರ್ಯೈ ನಮಃ. ಓಂ ಶಾಂತಿಮತ್ಯೈ ನಮಃ. ಓಂ ನಮಃ. ಓಂ ನಾದರೂಪಾಯೈ ನಮಃ. ಓಂ ನಾಮರೂಪ ವಿವರ್ಜಿತಾಯೈ ನಮಃ. ಓಂ ಹ್ರೀಂಕಾರ್ಯೈ ನಮಃ. ಓಂ ಹ್ರೀಮತ್ಯೈ ನಮಃ. ಓಂ ಹೃದಯಾಯೈ ನಮಃ.
ಓಂ ಹೇಯೋಪಾದೇಯವರ್ಜಿತಾಯೇ ನಮಃ. ಓಂ ರಾಜರಾಜಾರ್ಚಿತಾಯೇ ನಮಃ. ಓಂ ರೂಪಾಯೇ ನಮಃ. ಓಂ ಬೃಹತ್ಸೇನಾಯೇ ನಮಃ. ಓಂ ಭಾವಾಭಾವವಿವರ್ಜಿತಾಯೇ ನಮಃ. ಓಂ ಸುಖಾರಾಧ್ಯಾಯೇ ನಮಃ. ಓಂ ಶುಭಕರ್ಯೇ ನಮಃ. ಓಂ ಶೋಭನಾಶುಭಾಗ್ಯೇ ನಮಃ. ಓಂ ರಾಜರಾಜೇಶ್ವರ್ಯೇ ನಮಃ. ಓಂ ರಾಜ್ಯದಾಯಿನ್ಯೇ ನಮಃ. ಓಂ ರಾಜ್ಯವಲ್ಲಭಾಯೇ ನಮಃ. ಓಂ ರಾಜತೃ ನಮಃ. ಓಂ ಕೋಶನಾಥಾಯೇ ನಮಃ. ಓಂ ಚತುರಂಗಬಲೇಶ್ವರ್ಯೇ ನಮಃ. ಸಂತಾಯೇ ನಮಃ. ಓಂ ಸಾಗರಮೇಖಲಾಯೇ ನಮಃ. ಓಂ ದೀಕ್ಷಿತಾಯೇ ನಮಃ. ಓಂ ದೈತ್ಯಶಮನ್ಯೇ ನಮಃ. ಓಂ ಸರ್ವಲೋಕಶಂಕರ್ಯೇ ನಮಃ. ಓಂ ಸರ್ವಾಯೇ ನಮಃ. ಓಂ ಗುಹ್ಯರೂಪಿಣ್ಯೇ ನಮಃ. ಓಂ ಸರ್ವ ವಿಷ್ಣು ಗುರುದೇವೋ ಮಹೇಶ್ ನಮಃ. ಹರಲೀಲಾವತಾರಾಯ ಶಂಕರಾಯ ಪರೋಜ ಅಚ್ಯುತ ಪದಾಂಬುಜ ಯುಗ್ಮ ರುಕ್ಮ ವ್ಯಾಮೋ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಅವಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೆ
ಸದೈಕರೂಪರೂಪಾಯ ವಿಷ್ಣವೇ ಸರ್ವಜಿಷ್ಣವೇ. ಯಸ್ಯ ಸ್ಮರಣಮಾತ್ರೇಣ ಜನ್ಮ ಸಂಸಾರಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ಓಂ ನಮೋ ವಿಷ್ಣವೇ ಪ್ರಭವಿಷ್ಣವೇ. ಸಚ್ಚಿದಾನಂದರೂಪಾಯ ಸಹಸ್ರನೇತ್ರಾನನ ಪಾದಬಾಹು
ಸಹಸ್ರನಾಮ್ನ ಸ್ತವನಂ ಪ್ರಶಸ್ತಂ
ನಿರುಚ್ಯತೆ ಜನ್ಮ ಜರಾದಿಶಾಂತಯೇ.
ಶ್ರೀ ವೈಶಂಪಾಯನ ಉವಾಚ ಶ್ರುತ್ವಾ ಧರ್ಮಾನಶೇಷೇಣ
ಪಾವನಾನಿ ಚ ಸರ್ವಶಃ ಯುಧಿಷ್ಠಿರಃ ಶಾಂತನವಂ
ಪುನರೇವಾಭ್ಯಭಾಷತಃ.
ಕಿಮೇಕಂ ಕಿಮೇಕಂ ದೈವ ಶ್ರೀ ವಿಷ್ಣು ದಿವ್ಯ ಸಹಸ್ರನಾಮ ಸ್ತೋತ್ರ ಮಹಾಮಂತ್ರಸ್ಯ ಶ್ರೀ ವೇದವ್ಯಾಸೋ ಭಗವಾನ್ ಋಷಿಃ
ಉವಾಚ ಛಂದಃ ಶ್ರೀ ಮಹಾವಿಷ್ಣು ಪರಮಾತ್ಮ ಶ್ರೀಮನ್ನಾರಾಯಣೋ ದೇವತಾ ಅಮೃತಾಂಶುಭವೋ ಭಾನುರಿತಿ ಬೀಜಂ ದೇವಕೀ ನಂದನ ಷಷ್ಠೇತಿ ಶಕ್ತಿಃ ಉದ್ಭವ ಕ್ಷೋಭಣೋ ದೇವ ಇತಿ ಪರಮೋ ಮಂತ್ರಃ ಶಂಖಭೃನ್ನಂದಕೀ ಚಕ್ರೀತಿ ಕೀಲಕಂ ಶಾರ್ಗಧನ್ವಾ ಗದಾಧರ ಇತ್ಯಸ್ತ್ರಂ ರಥಾಂಗಪಾಣಿರಕ್ಷೋಭ್ಯ ಇತಿ ನೇತ್ರಂ ತ್ರಿಸಾಮ ಸಾಮಗಃ ಸಾಮ ಇತಿ ಕವಚಂ ಆನಂದಂ ಪರಬ್ರಹ್ಮ ಇತಿ ಯೋನಿಃ ಋತುಸುದರ್ಶನಕಾಲ ಇತಿ ದಿಗ್ಬಂಧಃ ಶ್ರೀ ವಿಶ್ವರೂಪ ಇತಿ ಧ್ಯಾನಂ. ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥೆ ಶ್ರೀ ಸಹಸ್ರನಾಮ ಪಾರಾಯಣೆ ಜಪೇ ವಿನಿಯೋಗಃ. ಅಥ ಧ್ಯಾನಂ. ಕ್ಷೀರೋದನ್ವತ್ಪ್ರದೇಶೇ ಶುಚಿಮಣಿವಿಲಸತ್ಸೈಕತೆ ಮೌಕ್ತಿಕಾನಾಂ ಮಾಲಾಕಪ್ತಾಸನಸ್ಥಸ್ಫಟಿಕಮಣಿಮಯಮೌಕ್ತಿಕೈರ್ಮಂಡಿತಾಂಗಃ ಶುಭ್ರೈರಭ್ರೈರದಭ್ರೈರ್ಪರಿವಿರಚಿತೈರ್ಮುಕ್ತಪೀಯೂಷವರ್ಷೈ ಆನಂದೇನ ಪುಣ್ಯಾದಹರಣಗದಾಸದೃಶಂ ಮೇಘ.
ವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಗಂ ಕೌಸ್ತುಭೋದ್ಭಾಸಿತಾಂಗಂ ಭೂರಿ ದಕ್ಷಿಣಃ ಸೋಮಪೌಮೃತಃ ಸೋಮಃ ಪುರುಜಿತ್ ಪುರುಷೋತ್ತಮಃ ವಿನಯೋ ಜಯ ಸತ್ಯಸಂಧೋ ದಾಶಾರ್ಹ ಸಾತ್ವತಾಂಪತಿಃ ಜೀವೋ ಅನಂತಾಯ ಗೋವಿಂದಾಯ ಅಚ್ಯುತಾಯ ಅನಂತಾಯ ಗೋವಿಂದಾಯ ಅಚ್ಯುತಾಯ ಅನಂತಾಯ ಗೋವಿಂದಾಯ. ಓಂ ತತ್ಸದಿತಿ ಶ್ರೀಮನ್ಮಹಾಭಾರತೆ ಶತಸಹಸ್ರಾಯ ಸಂವಾದೆ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರಂ ಸಂಪೂರ್ಣಂ. ಕುಂಕುಮಾಂಕಿತವರ್ಣಾಯ ಕುಂದೇಂದು ಧವಳಾಯ ಚ. ಈಶ್ವರ ಉವಾಚ ದೇವಿ ಸಾಧು ಮಹಾಭಾಗ್ಯೇ ಮಹಾಭಾಗ್ಯಪ್ರದಾಯಕಂ ಸರ್ವೈಶ್ವರ್ಯಕರಂ.
ಸ್ವಾಮಿ ಶ್ರೀ ಲಕ್ಷ್ಮೀ ರಮಣ ಜೈ ಲಕ್ಷ್ಮೀ ರಮಣ ಸ್ವಾಮಿ ಶ್ರೀ ಲಕ್ಷ್ಮೀ ರಮಣ ಸತ್ಯನಾರಾಯಣ ಸ್ವಾಮಿಗೆ ನಾವು ಆರತಿ ಮಾಡೋಣ, ಸತ್ಯನಾರಾಯಣ ಸ್ವಾಮಿಗೆ ನಾವು ಆರತಿ ಮಾಡೋಣ, ಮಂಗಳಾರತಿ ಮಾಡೋಣ. ಜೈ ಲಕ್ಷ್ಮೀ ರಮಣ ಸ್ವಾಮಿ ಶ್ರೀ ಲಕ್ಷ್ಮೀ ರಮಣ ಜೈ ಲಕ್ಷ್ಮೀ ರಮಣ ಸ್ವಾಮಿ ಶ್ರೀ ಲಕ್ಷ್ಮೀ ರಮಣ.
ಇನ್ನು ವಿಷ್ಣು ಸಹಸ್ರನಾಮದ ಪಠಣೆ ಅಂದರೆ ವಿಷ್ಣುವಿನ ಒಂದು ಸಾವಿರ ನಾಮಗಳ ಪಠಣೆ ಅಂತ. ವಿಷ್ಣು ಸಹಸ್ರನಾಮದ ಪಾರಾಯಣದಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಕುಟುಂಬದ ಮೇಲೆ ಯಾರಾದರೂ ವಾಮಾಚಾರದ ಪ್ರಯೋಗ ಮಾಡಿದರೆ, ಹಾಗೆ ಕೆಟ್ಟ ದೃಷ್ಟಿ ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತದೆ. ಇದನ್ನು ಪಠಿಸೋದ್ರಿಂದ ಜಾತಕದಲ್ಲಿರುವ ಕೆಟ್ಟ ಗ್ರಹಗಳ ದೃಷ್ಟಿ ನಿವಾರಣೆಯಾಗಿ ಶಕ್ತಿಯುತವಾಗಿ ಮಾಡುತ್ತದೆ. ಯಾವುದಾದರೂ ಒಂದು ಒಳ್ಳೆಯ ಕೆಲಸದ ಯೋಜನೆ ನಾವು ಮಾಡಿಕೊಂಡು ಈ ಒಂದು ಪಾರಾಯಣವನ್ನು ಮಾಡಿಸಿದ್ರೆ ಆ ಯೋಜನೆ ಕೈಗೂಡುತ್ತದೆ. ಇದರ ಪಠಣೆಯಿಂದ ಸಂಸಾರದಿಂದ ಸಂಸಾರದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯಾಗುತ್ತೆ ಸ್ನೇಹಿತರೆ.